ಇನ್ನು ನೀವು ಜನಜಾಗೃತಿ ಸುದ್ದಿವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ದಿನನಿತ್ಯದ ಸುದ್ದಿಗಳಿಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಕರಡಿ ಗ್ರಾಮದಲ್ಲಿ ಸಂಪೂರ್ಣ ಮದ್ಯ ನಿಷೇಧ ಮಾಡುವ ಕುರಿತು ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘದ ವತಿಯಿಂದ ಸತತವಾಗಿ 3-4 ವರ್ಷಗಳಿಂದ ಹೋರಾಟ ಮಾಡಲಾಗುತ್ತಿದೆ. ಅದಲ್ಲದೆ ಜನವರಿ 19ರಿಂದ 30ರವರೆಗೆ ಸುಮಾರು 12 ದಿನಗಳ ಕಾಲ ಚಿತ್ರದುರ್ಗದಿಂದ ಬೆಂಗಳೂರುವರೆಗೆ ಪಾದಯಾತ್ರೆ ಮೂಲಕ ಎಲ್ಲಾ ಪಕ್ಷದ ರಾಜ್ಯಾಧ್ಯಕ್ಷರುಗಳಿಗೆ ಮನವಿ ಪತ್ರವು ಸಲ್ಲಿಸಲಾಗಿದೆ. ಆದರೂ ಕೂಡ ಯಾವ ಪಕ್ಷದಿಂದ ಪ್ರತಿಕ್ರಿಯೆ ದೊರಕಿಲ್ಲ. ಈಗ ಯಾವ ಪಕ್ಷದ ನಾಯಕರು ಮದ್ಯ ನಿಷೇಧದ ಭರವಸೆ ನೀಡುತ್ತಾರೋ ಕೇವಲ ಆ ಪಕ್ಷಕ್ಕೆ ಮಾತ್ರ ಮತವನ್ನು ನೀಡುತ್ತೇವೆ, ಇಲ್ಲದಿದ್ದರೆ ನೋಟಾ ಬಟನ್ ಒತ್ತುವ ಮೂಲಕ ನಮ್ಮ ಅಧಿಕಾರವನ್ನ ಚಲಾಯಿಸುತ್ತೇವೆ ಎಂದು ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘದ ವತಿಯಿಂದ ಅಂಚೆ ಕಚೇರಿಯ ಮೂಲಕ ಎಲ್ಲಾ ಪಕ್ಷದ ರಾಜ್ಯಾಧ್ಯಕ್ಷರುಗಳಿಗೆ ಪತ್ರವನ್ನು ಕಳುಹಿಸಲಾಗಿದೆ. ನಮ್ಮ ಜನಜಾಗೃತಿ ಸುದ್ದಿವಾಹಿನಿಯ ಒಂದು ಎಕ್ಸ್ಕ್ಲೂಸಿವ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಭರವಸೆ ಕೊಡ್ತಿದ್ವಿ ಅಥವಾ ಭರವಸೆ ಕೊಡ್ತಿದ್ದಿಲ್ಲ, ಯಾವ್ದಾದ್ರು ಒಂದು ಹೇಳ್ಬೇಕಾಗಿತ್ತು ಅವ್ರು. ನಾವು ಸರಾಯಿ ಬಂದ್ ಮಾಡ್ತೀವಿ ಅಥವಾ ಇಲ್ಲ ಅಂತ ಹೇಳ್ಕೆಟ್ಟು ಹೇಳ್ಬೇಕಾಗಿತ್ತು. ನಾವೇನ್ ಅವ್ರನ್ನ ಗಟ್ಟಿಗೆ ಹಿಡಿದು ಕೆಟ್ಟ ನಾವು ಹಿಡಿದು ಕುಂದಿರ್ಸಿದ್ವಿ ಇಲ್ಲ. ಆದ್ರೆ ಅಲ್ಲಿ ತನಕ ಹೋಗ್ಬೇಕಾದ್ರ ಒಂದ್ ಜೀವ ಕಳ್ಕೊಂಡು ಬಂದಿವಿ, ಗೊತ್ತಾಯ್ತನ್ರಿ ನಿಮ್ಗ? ಒಬ್ಬಾಕಿ ಅಮ್ಮ ಹೋಗ್ತಾ ಹೋಗ್ತಾನ ಗಾಡಿ ಆಕ್ಸಿಡೆಂಟ್ ಆಗಿ ತೀರ್ಕೊಂಡ್ ಬಿಟ್ರು. ಅದಕ್ಕಾದ್ರೂ ಯಾರೂ ಬರ್ಲಿಲ್ಲ. ಅದಕ್ಕ ನಮ್ಮ ಸಂಘಟನೆಯವರು ಆಮೇಲೆ ಬೇರೆ ಬೇರೆ ಸಂಘಟನೆಯವರು ಸೇರ್ಕೊಂಡು ರಾಜಕೀಯ ಅವ್ರಿಗೆ ಪಾಠ ಕಲ್ಸಕ್ಕ ಇದು ಒಂದು ಅವಕಾಶ ಸದ್ಯಕ್ಕಿನ ಮಟ್ಟಿಗೆ. ಬರುವ ಲೋಕಸಭೆ ಚುನಾವಣೆ ಐತಲ್ಲ, ಆ ಚುನಾವಣೆ ಒಳಗ ನೀವು ಸರಾಯಿ ಇವತ್ತೇ ಬಂದ್ ಮಾಡಂತ ಹೇಳುದಿಲ್ಲ. ನೀವು ಸಾಧಕ ಬಾಧಕ ವಿಚಾರ ಮಾಡ್ಕೊಂಡು ಯಾವಾಗ ಬಂದ್ ಮಾಡ್ತೀರಿ ಮಾಡ್ರಿ. ಆದ್ರ ನಿಮ್ಮ ಪಕ್ಷದ ಪ್ರಣಾಳಿಕೆ ಒಳಗ ನಾವು ಕರ್ನಾಟಕದಲ್ಲಿ ಸಂಪೂರ್ಣ ಮದ್ಯ ನಿಷೇಧ ಮಾಡ್ತೀವಿ ಅಂತ ತಿಳ್ಕೊಂಡು ನೀವೇನಾದ್ರೂ ಹಾಕಿದ್ರಂದ ಅಂತ ಪಕ್ಷಕ್ಕೆ ನಮ್ಮ ಮತ ಕೊಡ್ತೀವಿ ಅಂತ ಹೇಳ್ಕೇಟೆ ಎಲ್ಲ ಕಡೆ ತೀರ್ಮಾನ ಮಾಡ್ಯಾರ. ಅದಕ್ಕೋಸ್ಕರ ಇವಾಗ ಇಡೀ ರಾಜ್ಯಾದ್ಯಂತನ ಎಲ್ಲ ಪಕ್ಷದ ಅಂದ್ರೆ ಮೂರು ಮೇನ್ವಾಗಿ ಮುಖ್ಯವಾಗಿ ಮೂರು ಪಕ್ಷ, ಒಂದು ಕಾಂಗ್ರೆಸ್, ಒಂದು JDS, ಒಂದು BJP, ಮೂರು ಪಕ್ಷದ ರಾಜ್ಯಾಧ್ಯಕ್ಷರಿಗೆ ನಾ ಇವಾಗ ಹೇಳಿನಿಲ್ಲ, ನಿಮ್ಮ ಪಕ್ಷದ ಪ್ರಣಾಳಿಕೆ ಒಳಗ ಸಂಪೂರ್ಣ ಮದ್ಯ ನಿಷೇಧ ಮಾಡ್ತೀವಿ ಅಂತ ಹೇಳ್ಕೇಟ್ ನೀವೇನಾದ್ರೂ ಹಾಕೊಂಡ್ರಂದ್ರ ಅಂತ ಪಕ್ಷಕ್ಕೆ ಓಟ್ ಹಾಕ್ತೀವಿ ಅಂತ ಹೇಳ್ಕೇಟೆ ಅದು ನಮ್ಮದು ತಪ್ಪೆ. ನಾವು ಓಟ್ ಹಾಕ್ಲಿಲ್ಲ ಅಂದ್ರೆ ಒಂದು ತಪ್ಪೇ ನಮ್ಮದು. ಅದಕ್ಕೋಸ್ಕರ ನಾವೇನ್ ಮಾಡ್ಬೇಕು, ಇವು ಯಾವ ಪಕ್ಷದವರು ತಮ್ಮ ಪ್ರಣಾಳಿಕೆ ಒಳಗೆ ಏನಾದ್ರು ಹಾಕ್ತಿಲ್ಲ ಅಂದ್ರ ಒಂದು ನೋಟಾ ಅಂತ ಇರುತ್ತದೆ, ನೋಟಾ ಬಟನ್. ಆ ನೋಟಾಕ್ಕೆ ನಾವು ಓಟ್ ಹಾಕಿದ್ವಿ ಅಂದ್ರೆ ಅದು ಯಾವ ಪಕ್ಷಕ್ಕೂ ಹೋಗುದಿಲ್ಲ.
ನಮ್ ಗಂಡ ಕುಡುದಿಲ್ಲ, ನಿಮ್ ಗಂಡ ಕುಡುದಿಲ್ಲ ಅಂತ ವಿಚಾರ ಮಾಡ್ಬೇಡ್ರಿ. ಎಲ್ಲಾರ್ಗೂ ಬೇಕ್ರಿ ಇದು. ಇದು ಎದಕ್ಕ ನಮ್ ಸಂಬಂಧ ಅವ್ರ ಅಂದಾರ್ರಿ. ನೀವು ನಿಮ್ಗ್ ಬೇಕಂದ್ರ ಸೆರೆದ ಅಂಗಡಿ ಯಾವ ಪಕ್ಷದವ್ರು ಬಂದ್ ಮಾಡ್ತಾರಂದ್ರ ಅವ್ರಿಗೆ ಓಟ್ ಕೊಡ್ರಿ. ನಿಮ್ಗ ಅವ್ರ ಸೆರೆದ ಅಂಗಡಿ ನಾವ್ ಬಂದ್ ಮಾಡುದಿಲ್ಲ, ನಿಮ್ ಗಂಡ್ರ ಸಾಯ್ರಿ, ನೀವರ ಸಾಯ ಅಂದ್ರ ನೀವು ಬ್ಯಾರೆ ಪಕ್ಕ, ನೀವು ಬ್ಯಾರೆ ಬಟನ್ ಒತ್ರಿ.
ನೋಟಾ ಬಟನ್.
ಇಷ್ಟ ನೋಡ್ರಿ. ಈಗ ನನ್ ಗಂಡ ಕುಡುದಿಲ್ಲ, ನಾ ಯಾಕೆ ಹೇಳಿ ನಾ ಅವ್ರಿಗೆ ಓಟ್ ಹಾಕುದು ಅನ್ನೋ ಹಂಗಿಲ್ರಿ.
ಒಗ್ಗಟ್ಟ ಮಾತಾಡಕತ್ತೀರಿ. ನಾವು ಇದ ಇರ್ಬೇಕ್ ನೋಡ್ರಿ ಯಾರ್ ಬಂದ್ರು. ಈಗ ನಿನ್ಗ 100 ರೂಪಾಯಿ ಕೊಟ್ರ ನನ್ಗ ಹಾಕವ ಅಂತ ನಾ ಹೇಳ್ತೀನಿ. ನಿನ್ ಕಡೆಲಿದ್ದ ನೀ ಅಡಿಗೆ ಮನ್ಯಾಗ ಕುಂತ್ರು ನಾ ನಿನ್ ಕಾಲ್ ಹಿಡ್ಕೊಂತೀನಿ, ಯವ್ವ ಆಕಿ ಮೈದನ್ ಬಾಳ್ ಹೇಳ, ಆಕಿಗೆ ಹಾಕುನು ಅಂತ ನಿಮ್ ಗಂಡ್ರಿಗೆ ನಿಮ್ ಮಕ್ಳಿಗೆ ನೀವ್ ಹೇಳ್ತೀರಿ. ಈಗ ನಿಮ್ ಮಂದಿ ನಿಂತ್ರಿ, ಯವ್ವ ನನ್ ಗಂಡ ನಿಂತಾನ, ನನ್ಗ ಓಟ್ ಕೊಡ ಅಂತ ನೀವ್.
ನಾನು ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಯಿಂದ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ಹಲವಾರು ಜನ ಇಲ್ಲಿ ಸೇರಿದಾರ ಪತ್ರ ಚಳವಳಿ ಮಾಡ್ಬೇಕಂತಂದು. ನಾವು ಮದ್ಯ ನಿಷೇಧ ಇಡೀ ರಾಜ್ಯದಲ್ಲಿ ನಾವು ಮದ್ಯ ನಿಷೇಧ ಬೇಡ ಅಂತಂದು,
ಆಗ್ಬೇಕು.
ಮದ್ಯ ನಿಷೇಧ ಬಂದ್ ಮಾಡ್ಬೇಕಂತಂದು ನಾವು ಪತ್ರ ಚಳವಳಿ ಮಾಡತ್ತೀವಿ.
ಮಾಡ್ಬೇಕಂತ
ಈಗ ಇಲ್ಲಿಂದ ಚಿತ್ರದುರ್ಗದಿಂದ ಬೆಂಗಳೂರಿಗೆ ಪಾದಯಾತ್ರೆ ಹೋಗಿದ್ವಿ. ಅಲ್ಲಿ ಹೋದ ಟೈಮ್ನಾಗ ನಾವು ಕಾಲ್ನಡಿಗೆಯಿಂದ ಹೋಗುವಾಗ ಒಬ್ಬಳು ಮಹಿಳೆಗೆ ಬಸ್ ಇದು ಬೈಕ್ ಆಕ್ಸಿಡೆಂಟ್ ಆಗಿ ತೀರೋದ್ರು ಅವರು. ಅದಕ್ಕಾಗಿ ನಾವು ಹಲವಾರು ಮಹಿಳೆಯರು ಸೇರಿಕೊಂಡು ಈಗ ಮಕ್ಕಳ ಈಗ ಗಂಡ ಸತ್ತ ಮಕ್ಕಳನ್ನ ನೋಡ್ಕೊಳಕ ತಾಯಿಗೆ ಭಾಳ ಕಷ್ಟ ಇರ್ತೈತಿ. ಆಮೇಲೆ ತಂದೆ ತಾಯಿಗೂ ಕಷ್ಟ ಆಗ್ತೈತಿ.
ನೋಡಿದ ಮಕ್ಳು.
ಮತ್ತು ಮನ್ಯಾಗ ಯಾರು ನೋಡ್ಕೊಳ್ಳೋರು ಇರೋದಿಲ್ಲ.
Press the bell icon on the YouTube app and never miss another update.